ಅಖಿಲ ಕರ್ನಾಟಕ ಭೋವಿ ಸಮಾಜ ಬಾಗಲಕೋಟೆ ಜಿಲ್ಲಾ ಘಟಕದಿಂದ ಭೋವಿ ಪರಿಶಿಷ್ಟ ಜಾತಿ ಪ್ರಮಾಣಪತ್ರ ನೀಡುವ ಕುರಿತು ಬೃಹತ್ ಪ್ರತಿಭಟನೆ ಜಿಲ್ಲಾಧಿಕಾರಿಗಳಿಗೆ ಮನವಿ. ಗತಕಾಲದ ಇತಿಹಾಸ ಹೊಂದಿರುವ ಪಲ್ಲಕ್ಕಿ ಹೊತ್ತಿರುವ ಜನಾಂಗದವರಾದ ಭೋವಿ ಜನಾಂಗ ನಾವೇ ಮೂಲ ಭೋವಿ ಎಂದು ಅಖಿಲ ಕರ್ನಾಟಕ ಭೋವಿ ಸಮಾಜ ಬಾಗಲಕೋಟೆ ಜಿಲ್ಲಾ ಘಟಕದಿಂದ ಇಂದು ಬಾಗಲಕೋಟೆ ನಗರದ ಅಂಬೇಡ್ಕರ್ ಭವನದಿಂದ ಕಿಕ್ಕಿರಿದ ಜನಸಾಗರದಿಂದ ಪಲ್ಲಕ್ಕಿ ಮೂಲಕ ಭೋವಿ ಗುರುತಾದ ಪಲ್ಲಕ್ಕಿಯನ್ನ ಹೊತ್ತು ಪ್ರತಿಭಟನೆ ಸಾಗಿತ್ತು. ಅಂಬೇಡ್ಕರ್ ಭವನದಿಂದ ಮುಖ್ಯ ಬೀದಿಗಳಲ್ಲಿ ಸಂಚರಿಸಿ ಮಾನವ ಸರಪಳಿ ನಿರ್ಮಿಸಿ ಘೋಷಣೆ ಕೂಗಿದ್ರು. ಮಾಧ್ಯಮಗಳ ಜೊತೆ ಮಾತನಾಡಿ, ರಾಜ ಮಹಾರಾಜರ ಕಾಲದಿಂದಲೂ ನಮ್ಮ ಜನಾಂಗ ಪಲ್ಲಕ್ಕಿ ಹೊತ್ತು ತರುವ ಕೆಲಸ ಮಾಡುತ್ತಾ ಬಂದಿದ್ದಾರೆ. ಬಾಗಲಕೋಟೆ ಜಿಲ್ಲೆಯಲ್ಲಿಯೇ ಸರಿಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಪಲ್ಲಕ್ಕಿ ಹೊರುವ ಭೋವಿ ಸಮಾಜದವರು ವಾಸವಾಗಿದ್ದೇವೆ. ಆಧುನಿಕ ಕಾಲಕ್ಕೆ ತಕ್ಕಂತೆ ಬೇರೆ ಬೇರೆ ಕುಸು ರೀಟೇಕ್ ಆಧುನಿಕ ಕಾಲಕ್ಕೆ ತಕ್ಕಂತೆ ಬೇರೆ ಬೇರೆ ಕುಲಕಸುಬು ಮಾಡುತ್ತಾ ಜೀವನ ಮಾಡುತ್ತಿದ್ದೇವೆ. ಆದರೆ ತಾಲೂಕುಗಳಲ್ಲಿ ವಡ್ಡರ ಸಮಾಜದವರಿಗೂ ಭೋವಿ ಎಂದು ಪರಿಗಣಿಸಿದ್ದು ಮೂಲ ಭೋವಿಗಳಾದ ನಮ್ಮ ಮಕ್ಕಳ ಶಿಕ್ಷಣಕ್ಕೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಕೊಡದೆ ತಹಸೀಲ್ದಾರರು ನಮ್ಮನ್ನ ಸಂಕಷ್ಟಕ್ಕೆ ತಳ್ಳಿದ್ದು ಮೂಲ ಭೋವಿ ಸಮಾಜದ ನಮ್ಮ ಮಕ್ಕಳ ಶಿಕ್ಷಣಕ್ಕೆ ಕೊಡಲಿ ಪೆಟ್ಟು ಬಿದ್ದಂತಾಗಿದೆ. ಆರ್ಥಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಹಿಂದುಳಿದ ನಮ್ಮ ಭೋವಿ ಸಮಾಜಕ್ಕೆ ಬಲು ದೊಡ್ಡ ಸಂಕಷ್ಟ ಎದುರಾಗಿದ್ದು, ಕೂಡಲೇ ಸರ್ಕಾರ ಹಾಗೂ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಿ ಮೂಲ ಪಲ್ಲಕ್ಕಿ ಹೊರುವ ಭೋವಿ ಸಮಾಜದವರಾದ ನಮಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ನೀಡಬೇಕು ಎಂದು ಆದೇಶ ಮಾಡಬೇಕು ಎಂದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಬೃಹತ್ ಪ್ರತಿಭಟನೆಯಲ್ಲಿ ಸೇರಿದ ಭೋವಿ ಸಮಾಜದವರು ಪ್ರತಿಭಟನೆ ನಡೆಸಿ ಭೋವಿ ಭೋವಿ ನಾವೇ ಭೋವಿ ಎನ್ನುವ ಘೋಷಣೆಗಳನ್ನ ಕೂಗುತ್ತಾ ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಓದಿ ಹೇಳಿ ಮನವಿ ಪತ್ರ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಮೂಲ ಭೋವಿ ಸಮಾಜದ ಜಿಲ್ಲಾ ಮುಖಂಡರು ಹಾಗೂ ತಾಲೂಕಾ ಪದಾಧಿಕಾರಿಗಳು, ಸಮಾಜದ ಮಹಿಳೆಯರು ಉಪಸ್ಥಿತರಿದ್ದರು. ವರದಿಗಾರ Y H Walikar, R D News, Badami.
ಸರ ಕೇಳ್ರಿ, ಎಂದು ಮೂಲ ಭೋವಿ ಜ ಸಮಾಜದವರಿಗೆ ಭೋವಿ ಸಮಾಜದ ಪ್ರಮಾಣ ಪತ್ರ ಮತ್ತು ಸಿಂಧುತ್ವ ನೀಡುವ ಕುರಿತು ಈ ಮೇಲ್ಕಂಡ ವಿಷಯದ ವಿಷಯಕ್ಕೆ ಸಂಬಂಧಿಸಿದಂತೆ ತಮಗೆ ಮನವರಿಕೆ ಮಾಡುತ್ತಾ ತಿಳಿಯಬಯಸುವ ಪಡಿಸುವುದೇನೆಂದರೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವ ಎಲ್ಲ ತಾಲೂಕುಗಳಾದ ಬಾಗಲಕೋಟ್, ಬಾದಾಮಿ, ಮುಧೋಳ್, ಜಮಖಂಡಿ, ಹುನಗುಂದ್ ತಾಲೂಕುಗಳಲ್ಲಿ ಸುಮಾರು ಇಪ್ಪತ್ತು ಸಾವಿರ ಜನ ಜನ ಸಾವಿರಕ್ಕಿಂತಲೂ ಹೆಚ್ಚು ಜನಸಂಖ್ಯೆ ಮೂಲ ಭೋವಿಗಳು.
ಪಲ್ಲಕ್ಕಿ ಬರುವ ಬೋವಿಗಳಿಗೆ, ಡೋಲಿ ಬರುವ ಬೋವಿಗಳಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೋವಿ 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 ಬೋವಿ. ಪಲ್ಲಕ್ಕಿ ಬರುವ ಬೋವಿಗಳಿಗೆ, ಮೇಣೆ ಬರುವ ಬೋವಿಗಳಿಗೆ, ಡೋಲಿ ಬರುವ ಬೋವಿಗಳಿಗೆ, ಬೋವಿ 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 ಬೋವಿ.
ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು ಮೂಲ ಭೂಮಿಗಳಿಗೆ ಮೂಲ.
ಮೂಲ ಭೋವಿಗಳು, ನೈಜ ಭೋವಿಗಳು ಎಂದು ನಮ್ಮ ಭಾರತಕ್ಕೆ ಸ್ವತಂತ್ರ ಬಂದು ಸಂವಿಧಾನ ಜಾರಿ ಆಯ್ತು. ಅವತ್ತಿನಿಂದ ನಮ್ಗ ಬೋವಿ ಅಂತ ಹೊಲೆಯ, ಮಾದಿಗ, ಕೊರಮ, ಕೊರಚ ಮತ್ತು ಲಂಬಾಣಿ, ಬೋವಿ ಈ ಆರೇ ಪದಗಳು ಅವಾಗಿರ್ತಕ್ಕಂಥವು. ತದನಂತರ ಎರಡ್ ಸಾವಿರ ಎರಡರಲ್ಲಿ ಪರ್ಯಾಯ ಪದ ಬೋವಿ ಜೊತೆಗೆ ಪರ್ಯಾಯ ಪದ ಬೋವಿ ಓಡ್ ಒಡ್ಡ ಒಡ್ರ ಸೇರಿಸಿದ ನಂತರ ನಮಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಕೊಡಲು ವಿಳಂಬ ಮಾಡ್ತಾ ಇದ್ದಾರೆ. ನಾವು ಸರ್ಕಾರಕ್ಕೆ ಏನ್ ಭಿಕ್ಷೆ ಕೊಡುವಂತ ಕೇಳ್ತಾ ಇಲ್ಲ. ಮತ್ತು ಸರ್ಕಾರ ಮತ್ತು ಅಧಿಕಾರಿಗಳು ರಾಜಕೀಯವಾಗಿ ಎಲ್ಲಾ ಆದೇಶಗಳು ಮಾಡಿದ್ದಾರೆ. ಎರಡ್ ಸಾವಿರ ಮೂರರಲ್ಲಿ ಸ್ಪಷ್ಟವಾದಂತ ಒಡ್ರಿಗೂ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಕೊಡ್- ಕೊಡ್ರಿ ಮತ್ತು ಬೋವಿ ಜನಾಂಗದವರಿಗೂ ಕೊಡ್ರಿ ಅಂತ ಮ- ಆದೇಶ ಮಾಡಿದ್ದಾರೆ. ಆಮೇಲೆ ಎರಡ್ ಸಾವಿರದ ನಾಲ್ಕರಲ್ಲಿ ಕೂಡ ಆ, ಬೋವಿ ಜನಾಂಗದ ಕೊಡ್ರಿ, ವಡ್ರ ಜನಾಂಗದವರಿಗೂ ಕೊಡ್ರಿ ಅಂತ ಆದೇಶ ಮಾಡಿದ್ದಾರೆ. ತದನಂತರ ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ಸ್ಪಷ್ಟವಾಗಿ ಒಂದು ಆದೇಶ ಮಾಡಿದ್ದಾರೆ ಸರ್ಕಾರಕ್ಕೆ. ನಾವು ಎರಡ್ ಸಾವಿರ ಹದಿಮೂರರಲ್ಲಿ ವಿಧಾನಸೌಧದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಲ್ಲಿ ಸೆಂಟ್ರಲ್ ಗವರ್ಮೆಂಟ್ ದವರು, ಸಮಾಜ ಕಲ್ಯಾಣ ಇಲಾಖೆದವ್ರು ಬಂದಿದ್ರು. ಅವಾಗ ನಾವು ರಾಷ್ಟ್ರೀಯ ಅವ್ರು ಬಂದಾಗ ಅವರಿಗೆ ಒಂದು ಮನವಿ ಕೊಟ್ಟೆವು. ಅದಾದ ನಂತರ ಅವ್ರು ಏನ್ ಮಾಡಿದ್ರು, ಇವರಿಗೆ ಬೋವಿ ಜನಾಂಗದವರಿಗೆ ಕೊಡ್ರಿ, ವಡ್ರ ಜನಾಂಗದವರಿಗೆ ಸ್ಪಷ್ಟವಾದಂತ ಆದೇಶ ನೀಡಿದ್ದಾರೆ. ತದನಂತರ ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ಈಗ ಮೊನ್ನೆ ತಾನೇ ಬೋವಿ ಆ, ಆ, ಜನಾಂಗದವರಿಗೂ ಕೊಡ್ರಿ, ಓಡ್ ಒಡ್ಡ ವಡ್ರ ಜನಾಂಗದವರಿಗೂ ಕೊಡ್ರಿ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ. ವಡ್ರಿಗೆ ಬೋವಿ ಅಂತ ಏನಾದ್ರು ಕೊಟ್ರೆ ಆ ಸರ್ಟಿಫಿಕೇಟ್ ರದ್ದುಪಡಿಸಿ ಸಮಗ್ರ ತನಿಖೆ ಮಾಡಿ ಆ ಸರ್ಟಿಫಿಕೇಟ್ಗಳನ್ನು ವಾಪಸ್ ತಗೊಳ್ರಿ ಅಂತ ಸ್ಪಷ್ಟವಾದ ಅಧೀನ ಕಾರ್ಯದರ್ಶಿಗಳು ಆದೇಶ ಮಾಡಿದ್ದಾರೆ.
ಮೂಲಭೋವಿಗಳು ಅಂತೇಳಿ ತಾವೆಲ್ಲ ದೊಡ್ಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ. ಅನ್ಯಾಯ ಆಗಿರೋ ಆದರೂ ಯಾವ ಕಾರಣಕ್ಕೆ ಮತ್ತೆ ಈ ವಿಚಾರವಾಗಿ ಹೇಳೋದಾದ್ರೆ ನಾವು ಸಮಾಜದ ಮುಖಂಡರಾಗಿ ಯಾವ ರೀತಿ ಅನ್ಯಾಯ ಆಗಿದೆ ಮತ್ತೆ ಇವತ್ತು ಬಂದಿರುವಂತ ಉದ್ದೇಶ ಏನು?
ಸರ್, ನಾವು ಕರ್ನಾಟಕದ ಮೂಲ ಭೋವಿಗಳು. ನಮ್ಮ ಉದ್ಯೋಗ ಮೇಣೆ ಹೊರೆಯೋದು. ರಾಜರನ್ನ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಹೊತ್ಕೊಂಡು ತಿರುಗಾಡುವ ಮೂಲ ಜನ ನಾವು. ಮತ್ತು ಈಗ ನಮಗೆ ಏನ್ ಅನ್ಯಾಯ ಆಗ್ಲಿಕತ್ತದ ಅಂದ್ರ, ಒಡ್ರ ಜನಾಂಗದವರಿಂದ ನಮಗೆ ಭಯಂಕರ ಅನ್ಯಾಯ ಆಗ್ಲತ್ತದ. ನಾವು ಅವರಿಗೆ ಕಾಸ್ಟ್ ತಗೋಲ್ಕ ಅವರಿಗೆ ಬ್ಯಾಡೆ ಅಂದಿಲ್ಲ, ಮತ್ತ ಅವರು ತಗೋಬೇಕು, ಅವ್ರದ್ದು ಒಡ್ರ ಜನಾಂಗದವರು ಒಡ್ರ ತೋಲಿ, ನಮ್ಮ ಭೋವಿ ಜನಾಂಗದವರು ಭೋವಿಯ ತೋಬಿ. ನಾವು ಆ ಜನಾಂಗಕ್ಕ ಅನ್ಯಾಯ ಮಾಡಿ ಅವ್ರಿಗೆ ಕೊಡೇ ಬೇಡ ಅಂತೇಳಿ ನಾವು ಯಾವತ್ತೂ ಮಾತಾಡಲ್ಲ. ನಮಗ ಅನ್ಯಾಯ ಆಗ್ಲಕತ್ತಿದ್ದು ಏನಂದ್ರ, ಈಗ ಕಾಸ್ಟ್ ಕೊಡೋದ್ರ ಸಂಬಂಧ ತಹಸೀಲ್ದಾರ್ಗಳು ಏನ್ ಅನ್ನಕತ್ತಾರಂದ್ರ, ಅಲ್ಲಿ ಕಾಸ್ಟ್ ಅಪ್ಲಿಕೇಶನ್ ಹಾಕಿ ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಆದ ಬಳಕ ನೀವು ಒಡ್ರಿದ್ರಿ ಏನಂತ ಕೇಳಕತ್ತಾರ. ಇದು ಸಮಸ್ಯೆ ಬಂದಿತ್ತು. ಇಲ್ಲ, ನಾವು ಮೂಲ ಭೋವಿಗಳು, ಮೇಣೆಹೊರ ಭೋವಿಗಳಂದ್ರ ನೀವು ಅಲ್ಲ ನಿಮಗ.